ಎಲ್ಲಿಗೆ ಹೋಗ್ತಾಳೆ? ಬಂದೇ ಬರ್ಬೇಕು ಈ ಮನೆಗೆ. ಹಾ, ಇನ್ನೇನ್ ಕತ್ಲಾಗ ಟೈಮ್ ಆತು, ಈಗಲಾದ್ರೂ ಬಂದೇ ಬತ್ತಾಳೆ ಪೆದ್ಮುಂಡೆ. ಓಹೋ, ಆ ಮನೆಗೆ ಹೋಗ್ಬಿಟ್ರೆ ಹೆಂಗು ನಾನು ಆ ಮನೆಗೆ ಹೋಗಲ್ಲ ಅಂತಾನೆ ಅಲ್ಲಿ ಸೇರ್ಕೊಂಡವಳೆ. ಎಷ್ಟ್ ದಿನ ಇರಕ್ಕಾಗುತ್ತೆ ಅಲ್ಲಿ? ಹಾ, ಈ ಮನೆಗೆ ಬರ್ಲೇಬೇಕು. ಅತ್ತೆ ಅತ್ತೆ, ಪದ್ದು ಸಿಗ್ಲಿಲ್ವಾ? ಎಲ್ಲಿಗೆ ಹೋದ್ಲತ್ತೆ? ಹೋಗ್ಯವಳೆ ಆ ದರಿದ್ರ ಮನೆಗೆ. ಹಾ, ಆ ಮನೆಗೆ ಹೆಂಗು ನಾನು ಕಾಲಿಕ್ಕಲ್ವಲ್ಲ, ಅದಕ್ಕೆ ಅಲ್ಲೋಗಿ ಸೇರ್ಕೊಂಡವಳೆ. ಸೇರ್ಕೊಂಡ್ಬಿಟ್ರೆ ಈ ಮನೆಗೆ ಬರ್ದಂಗೆ ಅಲ್ಲೇ ಇರಕ್ಕಾಗುತ್ತಾ? ಅವ್ರ ಮನೆಗೆ ಬಂದೇ ಬರ್ತಾಳೆ. ಅವಕ್ಕೆ ತಿಂಬಕ್ ಗತಿ ಇಲ್ಲ. ಇನ್ನ ಈ ಪೆದ್ಮುಂಡೆ ನಿಕ್ಕೊಂಡು ಅವ್ರು ಮುದ್ದೆ ಹಾಕ್ತಾರ ಅವಳಿಗೆ. ಆ, ಯಾರ ಮನೆಗೆ ಇದ್ದಾಳತ್ತೆ? ಯಾಕೆ ನೀವು ಕರ್ಕೊಂಡ್ ಬರ್ಲಿಲ್ವಾ ಪದ್ದುನ? ನಾನು ಆ ಮನೆಗೆ ಕಾಲಿಕ್ಕಲ್ಲ. ಹಾ, ಅದ್ ಗೊತ್ತಿದ್ದೇನೆ ಪೆದ್ಮುಂಡೆ ಅಲ್ಲಿಗೆ ಹೋಗ್ಯವಳೆ. ಆ ಮನೆ ಕಾಲಿಕ್ಕಲ್ವಾ? ಯಾರ ಮನೆ ಅತ್ತೆ? ಯಾರ ಮನೆಗೆ ಹೋಗವಳೆ ಪದ್ದು? ಯಾಕೆ ನೀವು ಆ ಮನೆಗೆ ಕಾಲಿಕ್ಕಲ್ಲ? ಅವ್ರಿಗೂ ನಿಮ್ಗೂ ಏನ್ ದ್ವೇಷ? ನೀನು ಆ ಪೆದ್ದಿ ಇದ್ದಂಗೆ ಕಣೆ. ಹಾ, ಏನು ಅರ್ಥ ಆಗಲ್ಲ. ಅಲ್ಲ, ನಾನ್ ಕಾಲಿಕ್ತೆ ಇರೋ ಮನೆ ಈ ಊರಾಗೆ ಯಾವ್ದೈತೆ ಹೇಳು? ಹಾ, ಇದ್ದೆ ಅದೊಂದೇ ಆ ದೇವಿ ಮನೆ. ಹಾ, ಅಷ್ಟು ಅರ್ಥ ಆಗಲ್ವೇ ನಿನ್ಗೆ? ಪದ್ದುನ ಪೆದ್ದಿ ಪೆದ್ದಿ ಅಂತ ಅಂದ್ಕೊಂಡಿದೀರ ನೀವೆಲ್ಲ. ನೋಡ್ದ ಮೋರೆ ಎಷ್ಟ್ ಬುದ್ಧಿವಂತೆ. ಹಾ, ನೀವ್ ಅಲ್ಲಿಗೆ ಹೋಗಲ್ಲ ಅಂತ ಎಲ್ಲ ತ ಗೊತ್ತಿದ್ದೇನೆ. ಅವ್ರ ಮನೆಗೆ ಹೋಗಿ ಸೇರ್ಕೊಂಡವಳೆ. ಹಾ, ಅವಳು ಪೆದ್ದಿ ಅಲ್ಲ, ಬುದ್ಧಿವಂತೆ. ಏಯ್, ಏನೇ ಬೊಗಳ್ತಾ ಇದ್ಯಾ ಗುಲಾಬಿ ನೀನು? ಹಾ, ನನ್ನ ಎದುರಿಗೆ ಅವಳನ್ನ ಬುದ್ಧಿವಂತೆ ಅಂತ ಹೊಗಳ್ತಾ ಇದ್ಯಾ? ನನ್ನಿಂದ ನನಗೆ ಮೋಸ ಮಾಡಿ ಸುಳ್ಳು ಹೇಳಿ ತಪ್ಪಿಸ್ಕೊಂಡು ಹೋಗಿ ಅವಳ ಮನೆಗೆ ಸೇರ್ಕೊಂಡಿರಲ್ಲ, ಬುದ್ಧಿವಂತೆ ಅಂತೆ ಬುದ್ಧಿವಂತೆ. ಬರ್ಲಿ ಇರು, ಮಾಡ್ತೀನಿ ಸರಿಯಾಗಿ. ಹ್ಮ್, ಇನ್ನು ಅಲ್ಲಿ ಕಿಸಿತಾಳೆ. ಅಯ್ಯೋ ಅಮೋರೆ, ಅದು ಪದ್ದು ನೀವು ಹೊಡಿತೀರಾ ಅಂತ ಹಿಂಗೆಲ್ಲ ಪ್ಲಾನ್ ಮಾಡ್ಕೊಂಡು ಆ ಮನೆಗೆ ಹೋಗ್ಯವಳೆ ಅಂತ ಹೇಳ್ದೆ ಅಮೋರೆ. ತಪ್ಪಾಯ್ತು ಅಮೋರೆ, ಹೇಳಲ್ಲ. ಬಾಯ್ ಮುಚ್ಕೊಂಡು ನಿಂತ್ಕೋಬೇಕು ಅಷ್ಟೇನೆ. ಹಾ, ಓಹೋ, ಅವಳು ಹೊಗಳ್ತಾ ಇದ್ದಾಳೆ ಪೆದ್ದಿನ, ಬುದ್ಧಿವಂತೆ ಬುದ್ಧಿವಂತೆ ಸರಿಯಾಗಿ ಮಾಡ್ಯವಳೆ ಅಂತಾನೆ. ಅಮೋರೆ, ಸಾವ್ಕಾರರು ಬಂದ್ರು. ಅವಳು ಪೆದ್ದಿ ಬರ್ಲಿಲ್ವಾ? ಹೋಗಿ ಆ ದೇವಿರ್ ಮನೆಗೆ ಸೇರ್ಕೊಂಡವಳೆ. ನನ್ನ ಹತ್ರನೇ ಸುಳ್ಳು ಬೋಗ್ಲಿ. ಹಾ,
ಹೋಗ್ಲಿ ಬಿಡೆ ಕಾಳಿ, ಆಗಿದ್ದಾಗೋತು. ಪಾಪ ಅವಳಿಗೇನು ಗೊತ್ತಾಗಲ್ಲ, ಏನಿಲ್ಲ. ಏನೋ ನೀನು ಅದಿತ್ಯ ಅಂತ ಹಂಗೆ ಸುಳ್ಳು ಹೇಳಿದಾಳೆ, ಅದಕ್ಕೋಸ್ಕರನ ನೀನು ಹಿಂಗೆ ರೇಗಾಡದೆ ಎಲ್ಲ ತಿಳಿದಾಳಾಗಿ ಸುಮ್ಮನಿರು. ಹಾಂ, ಆ ಪಿಳಿಗೆ ಮೊದಲೇ ಗೊತ್ತಾಗಲ್ಲ, ಏನೂ ಇಲ್ಲ. ನೀನು ಒಳ್ಳೆ, ನೀನು ಹಿಂಗೆ ಅದಿತ್ಯ ಅಂತ ನಿಮ್ಮತ್ತೀಗ ಹೋಗಿ ಅಲ್ಲಿ ಸೇರ್ಕೊಂಡಿದ್ಲು ಪೊದ್ದು.
ನಿನಗೂ ಎಲ್ಲ ಗೊತ್ತಾ? ಎಲ್ಲಿ ಅವಳು? ಕರ್ಕೊಂಬರಕ್ಕಿಲ್ವಾ?
ಬಂದವಳೆ ಕಣೆ, ನನ್ನ ಹಿಂದೆನೇ ಇದ್ದಾಳೆ. ನೀನು ಅದಿತ್ಯ ಅಂತನ ಎದ್ರಿಕೊಂಡು ಹಿಂದೆ ನಿಂತವಳೆ.
ಏ, ಮುಂದಕ್ಕೆ ಬಾರೆ ಪೆದ್ದಿ. ಹ್ಞೂ, ನಾನ್ ಬರಲ್ಲ ಹೋಗಮ್ಮ, ನೀನು ಒಯ್ತೀಯ. ಅಪ್ಪ ಹೇಳಪ್ಪ ಅಮ್ಮಗೆ ಒಯ್ಬೇಡ ಅಂತನ. ಅಪ್ಪ ಹೇಳಿರು ಅಷ್ಟೇ, ನಿಮ್ ತಾತ ಹೇಳಿರು ಅಷ್ಟೇನೆ. ಹಾ, ನಿನಗೆ ನಾಲ್ಕು ಬರ್ಸತಕ ಸಮಾಧಾನ ಇಲ್ಲ ನನಗೆ. ಹ್ಞೂ, ತಪ್ಪಿಸ್ಕೊಂಡು ಅಲ್ಲಿಗೆ ಹೋಗ್ಯಾಳೆ ಸುಳ್ಳು ಹೇಳಿದ್ದು ಅಲ್ದೇನೆ. ಹಾ, ಬಾರೇ.
ಲೇ ಹೋಗ್ಲಿ ಬಿಡೆ ಕಾಳಿ, ಏನೋ ಅವಳು ಸಣ್ಣಳು ಗೊತ್ತಾಗಲ್ಲ, ಹಂಗೆ ಸುಳ್ಳು ಹೇಳಿದಾಳೆ, ಅದಕ್ಕೆ ಯಾಕೆ ಒದಿತ್ಯ ಪಾಪ, ಅದು ಎದ್ರಿಕೊಂಡು ಆ ಮನೆಗೆ ಸೇರ್ಕೊಂಡೈತಿ. ನಾನು ಕರ್ಕೊಂಡು ಹೋಗ್ತೀನಿ ಬಾ ನಿಮ್ಮ ಅಮ್ಮಗೆ ಹೇಳ್ತೀನಿ ಅಂದಾಗ ನನ್ನ ಜೊತೆಗೆ ಬಂದೈತೆ ಅದು.
ನೀವು ಸುಮ್ಮನಿರ್ರಿ. ನೀವು ಅವಳ ಪರ ವಹಿಸ್ಕೊಂಡು ವಹಿಸ್ಕೊಂಡು ಮತ್ತೀಗ ಅವಳು ಇವತ್ತು ಹಿಂಗ್ ಸುಳ್ಳು ಹೇಳಕ್ ಕಲ್ತಿರೋದು. ತೆಗಿರಿ, ಅಡ್ಡ ಬರ್ಬೇಡ್ರಿ ನನ್ಗೆ.
ಲೇ ಲೇ ಕಾಳಿ, ನಾನು ನಿಮ್ಮ ಅಮ್ಮಗೆ ಹೇಳ್ತೀನಿ ಬಾರಮ್ಮ ಒದಿಯಲ್ಲ ಅಂತ ಹೇಳಿದ್ಕೆ ಬಂದೈತ ಪಿಳ್ಳೆ. ಒದಿಯಕ್ಕೆ ಹೋಗ್ಬೇಡ ಸುಮ್ಮನಿರೇ, ನನ್ನ ಮಾತಿಗೆ ಅದು ಬೆಲೆ ಕೊಡು.
ನೋಡ್ರಿ, ನೀವು ಸುಮ್ಮನಿದ್ರೆ ಸರಿ, ನೀವು ಅವಳ ಪರ ವಹಿಸ್ಕೊಂಡು ಮಾತಾಡಕ್ ಬರ್ಬೇಡ್ರಿ.
ಹಂಗಾರೆ ನನ್ನ ಮಾತಿಗೂ ಬೆಲೆ ಇಲ್ವಾ?
ಈ ವಿಷಯದಲ್ಲಿ ಮಾತ್ರನ ಯಾರ ಮಾತು ನಾನು ಕೇಳಲ್ಲ, ನಿನ್ ಮಾತು ಕೇಳಲ್ಲ, ಯಾವಳ ಮಾತನ್ನು ಕೇಳಲ್ಲ.
ಹೌದಾ? ಯಾರ ಮಾತು ಕೇಳಲ್ವ ಹಂಗಾದ್ರೆ?
ಕೇಳಲ್ಲ ಅಂದ್ರೆ ಕೇಳಲ್ಲ. ಸುಮ್ಮನೆ ನೀವು ಮಗ್ಳಿಗೆ ಹೋಗಿ ನಿಂತ್ಕೊಳ್ರಿ. ಹಾ, ಒಂದ್ ಸ್ವಲ್ಪ ಹೊತ್ತು.
ಹೌದಾ? ಹಂಗಾದ್ರೆ ಈಗ ಒಳಕ್ ಬರ್ತಾರೆ ನೋಡು ಒಬ್ರು, ಅವ್ರ ಮಾತ ನೀನು ಕೇಳಲೇಬೇಕು. ಕೇಳಲಿಲ್ಲ ಅಂದ್ರೆ ಬೇರೆ ದಾರಿನೇ ಇಲ್ಲ. ಹಾ.
ಯಾರವ್ರು?
ನೋಡು ನೀನೇ, ಗೊತ್ತಾಗ್ತೈತಿ ಈಗ.
ಈ ಊರಾಗೆ ನನ್ನ ಎದುರಿಸೋ ಅಂತ ಯಾವಳ ಯಾವಳ ಇದ್ದಾಳೆ, ಯಾವನ್ ಗಂಡ್ಸ ಇದ್ದಾನೆ, ಬರ್ಲಿ ನೋಡೋಣ.
ಅದು ಗಂಡಸ್ರಲ್ಲ ಹೆಂಗಸ್ರು. ನೋಡ್ದ ಯಾರು ಅಂತನಾ? ಯಮ್ಮ, ನಿನ್ ಸೊಸೆ ಮೊಮ್ಮಗಳು ನೋಡಿತಾ ಇದ್ದಾಳೆ, ಬಾ ನೋಡ್ ಬಾ.
ಓ ಕಿವುಡಜ್ಜಿ ಬಂದೇ ಬಿಡ್ತಾ. ನಾನ್ ಕಿವುಡಜ್ಜಿ ಬರ್ಬೇಕು ಇವಾಗ. ಅಮ್ಮೋರು ಗಪ್ಚುಪ್ ಆಗ್ತಾರೆ ಅಂತ ಯೋಚನೆ ಮಾಡ್ತಿದ್ದೆ, ಅಷ್ಟೊಳಗೆ ಬಂದೇ ಬಿಟ್ಟವ್ರಿ. ಅಂದ್ರೆ ಸಾವುಕಾರರು ಕಿವುಡಜ್ಜಿಗೂ ಹೇಳಿ ಕರ್ಕೊಂಬಂದಿದ್ದಾರೆ ಅನ್ಸುತ್ತೆ. ಏನೇ ನನ್ ಮೊಮ್ಮಗಳನ್ನ ಒದ್ಯಕ್ ಊರೆಲ್ಲ ತಿರ್ಗಾಡ್ತಾ ಇದ್ದಂತೆ. ಹಾ, ಏನೇ ಮಾಡಿದ್ಲು ಅಂತ ತಪ್ಪ? ಏನೋ ಆ ಪಿಳಿಗ್ ಗೊತ್ತಾಗಲ್ಲ, ಏನೂ ಇಲ್ಲ, ಏನೋ ಒಂದ್ ಸುಳ್ಳು ಹೇಳಿದಾಳೆ. ನೀನು ಅದಿತ್ಯ ಅಂತ ತಪ್ಪಿಸ್ಕೆ ಮಕ್ಕಿ ಅದಕ್ಕೆ. ಓಹೋ, ನೀನು ಈ ಒದ್ಯದ್ ಗಿದ್ಯದೆಲ್ಲ ನನ್ನ ನನ್ನ ಮುಂದೆ ಇಕ್ಕೆ ಬೇಡ. ಸುಮ್ಮನೆ ನೀನು ಎಷ್ಟೈತೋ ಅಷ್ಟು ನೋಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇನೆ. ಏನು ಅರಿಯದ ಹುಡುಗಿನ ಒದ್ಯಕ್ ತಾರಾಡ್ತಾಳೆ ಒದ್ಯಕ್ಕೆ. ಹಾ, ನಿನ್ನ ನಾಲ್ಕು ಬಿಟ್ರೆ ಸರಿ ಹೋಗುತ್ತೆ. ಏ ಕಿಡ್ದಿಮ್ಮಿ, ಏನು ನಿನಗೆ ಎದ್ರಿಕೆಂಬಿಟ್ಟು ಅವಳನ್ನ ಒದಿದಂಗ್ ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯೇನು? ಯಾರು ಬಂದು ಅಡ್ಡ ಬಂದ್ರು ಸರಿ, ನಾನು ಅವತ್ತು ಇವತ್ತು ಆ ಪೆದ್ದಿನ ನಾಲ್ಕು ಕೇಟು ಒದ್ಯ ತಕ ನನಗೆ ಸಮಾಧಾನ ಇಲ್ಲ. ಯಾವಾಗ ಎದ್ದಾಗಿಂದ ನನ್ನ ಆಟ ಆಡಿಸ್ತಾ ಇದ್ದಾಳಲ್ಲ ಇವಳು. ಹಾ, ಹೋಗಿ ಆ ದೇವಿರ ಮನೆಗೆ ಸೇರ್ಕೊಂಡವಳೆ. ಇಂಥವಳಿಗೆ ನೀನೇನಾದ್ರೂ ಸಹಾಯ ಮಾಡಕ್ ಬಂದ್ರೆ ನಿನಗೂ ಅಷ್ಟೇನೆ, ಅವಳಿಗೆ ಬೀಳ ಏಟು ನಿನಗ್ ಬಿದ್ರು ಬೀಳ್ಬೋದು. ಹುಷಾರು, ಸುಮ್ಮನೆ ಹೋಗ್ತಾ ಇರು. ಯಮ್ಮ ಒದಿ ಬೇಡ ಕಣಮ್ಮ, ಒದಿ ಬೇಡ ಕಣಮ್ಮ. ಇಲ್ಲಸೆ, ನಾನು ಹೇಳ್ದಂಗೆಲ್ಲನ ಒದ್ಯಕ್ ಹೋಗ್ತಾ ಇದೀಯಾ ಪಿಳ್ಳೆನ? ಹಾ ನೋಡ್ರಿ, ನಿಮ್ಮ ಅಮ್ಮಯ್ಯನ ಬಾಯಿ ಮುಚ್ಕೊಂಡಿರ ಕೇಳ್ರಿ, ಇಲ್ಲಾಂದ್ರೆ ನೋಡು ನಿಮ್ಮ ಅಮ್ಮಗೆ ಬಿದ್ರು ಬೀಳ್ಬೋದು ನಾನು ಒದ್ಯ ಏಟು. ಮುಚ್ಚೆ ಬಾಯಿ ಏನೇ? ಓಹೋ, ಊರ್ ಬಾಯಿ ಮಾಡ್ತಾ ಇದ್ಯಲ್ಲ, ಸುಮ್ಮನೆ ಹೋದ್ರೆ ಸರಿ, ಇಲ್ಲಾಂದ್ರೆ ನಾನ್ ನಿನಗ್ ಬೀಳ್, ಅವಳಿಗೆ ನೀನು ಒದಿಬೇಕು ಅಂದ್ಕೊಂಡಿರೋದ್ ನಾನು ನಿನಗ್ ಬಾರಿಸ್ತೀನಿ ನೋಡು, ಸುಮ್ಮನೆ ಹೋಗ್ತಾ ಇರು. ಹಾ, ಏನು ಅರಿಯದ ಕಂದ ಅದು, ಅದಕ್ಕೇನು ಗೊತ್ತಾಗಲ್ಲ. ಹಾ, ಸರಿ ಯಾವ್ದು ತಪ್ಪು ಯಾವ್ದು ಅಂತನ ತಾಯಿ ಆದಳು ನೀನ್ ತಿದ್ದಿ ಬುದ್ಧಿ ಹೇಳ್ಬೇಕು ಕಣೆ, ನೀನೇ ನ್ಯಾಯವಾಗಿಲ್ಲ ಮೊದ್ಲು ಅಂತ. ಅದ್ರಾಗೆ ಅವಳು ತಪ್ಪು ಮಾಡಿಳು ಅಂತನ ಒದ್ಯಕ್ ಹೋಗ್ತಾ ಇದ್ಯಾ ಒದ್ಯಕ್ಕೆ? ಓಹೋ, ಅಷ್ಟು ಸುಲಭ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾನ ನಾನಿದ್ದಂಗೆ ಈ ಮನೆಯಾಗೆ ಒದ್ಯಕ್ಕೆ? ನೀನು ಯಾರನ್ನ ಬೇಕಾದ್ರೂ ಒದಿ, ಆದ್ರೆ ನನ್ನ ಮೊಮ್ಮಗಳು ಪದ್ದನ್ ಮಾತ್ರ ಒದಿಬೇಡ, ಗೊತ್ತು ತಾನೆ ಅವಳೆಂತವಳು ಅಂತಾನ. ಓ, ಏನು ಅರಿಯದ ಕಂದ ಅದು. ಏನ್ರಿ ಅಲ್ಲಿ ಕಿಸ್ಕೊಂಡು ನಿಂತಾ ಇದೀರಾ? ನಿಮ್ಮಮ್ಮ ಹೇಳಕ್ಕಾಗಲ್ವಾ? ಹಾ, ಅಲ್ಲ, ಈಗ ಒದ್ದಿ ಬುದ್ಧಿ ಹೇಳ್ದಿದ್ರೆ ಇನ್ನ ಮುಂದೆ ಇನ್ನೊಂದ್ ತಪ್ಪು ಮಾಡ್ತಾಳೆ, ಇನ್ನೊಂದ್ ಸುಳ್ಳು ಹೇಳ್ತಾಳೆ.
ನಾನು ಈ ಆಟಕ್ಕಿಲ್ಲಮ್ಮ, ಅತ್ತೆ ಸೊಸೆ ನೀವೇ ಹೆಂಗಾದ್ರೂ ಮಾಡ್ಕೊಳ್ರಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ.
ಅಯ್ಯೋ ಅತ್ತೆ, ಆಹಾ ಒಜ್ಜಿ ಬಗ್ಗೆ ಎಲ್ಲ ಗೊತ್ತು ತಾನೆ. ಆಹಾ, ಯಾವುದೇ ಕಾರಣಕ್ಕೂ ಪದ್ದುನಂತೂ ಒದ್ಯಕ್ ಬಿಡಲ್ಲ ಬಿಡ್ರಿ. ಅವ್ರ ಹತ್ರ ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂತೀರಾ? ಯಾಕೆ ಬಿಡಲ್ಲ, ಯಾಕೆ ಬಿಡಲ್ಲ? ಹಾ, ನನ್ನ ಮಗಳನ್ನ ನಾನು ಒದ್ಯಕ್ಕೆ ನನ್ಗೆ ಹಕ್ಕೈತೆ, ಇವಳು ಯಾವಳು ಕೇಳಕ್ಕೆ? ಹಾ.
ಹೇಳ್ದಂಗೆಲ್ಲ ಹೇಳ್ದಂಗೆಲ್ಲ ಒದಕ್ ಬರ್ತಾ ಇದೆಯಾ, ನಡಿಯ ಹಿಂದಕ್ಕೆ. ಅಯ್ಯೋ ಅಮ್ಮ, ಇಚ್ಚೂಡ್ ಮುಚ್ಚಿನಿ ಏನ್ ಮಾಡೋಣಪ್ಪ, ಏನನ ನಾನು ಕೆಲಸ ಮಾಡಕ್ಕೋದ್ರೆ ಇವಳೊಬ್ಳು ಅಡ್ಡಕ್ಕೆ ಬಂದ್ಬಿಡ್ತಾಳೆ, ನಂದೊಂದೇ ಲಿಕ್ಲಿ ಅಂತಾನ. ಹಾ ಹಾ ಹುಷಾರ್, ಹಂಗೆ ದೂರ ನಿಂತ್ಕ, ನಡಿ ನಡಿ. ಏ ಗುಲಾಬಿ ಹೋಗು, ನಿಮ್ ನಿಮ್ ಕೆಲಸ ನೀವು ನೋಡ್ಕೊಂಡು ಮಾಡೋಗ್ರಿ, ಇಲ್ಲೇನ್ ನಿಂತ್ಕೊಂಡು ನೋಡ್ತಾ ಇದ್ದೀರಾ? ಹಾ ಓಹೋ, ಎದ್ರಸಕ್ ಬರ್ತಾಳೆ, ಎದ್ರಸಕ್ಕಿ. ಈ ವಜ್ಜಿ ನನ್ ಯಾಕಪ್ಪ ಬೈತೈತೆ, ನಾನು ಏನ್ ತಪ್ಪು ಮಾಡ್ದೆ? ಅಯ್ಯೋ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಏನೇ ಕಾಳಿ ಹಂಗ್ ನೋಡ್ತಾ ಇದ್ಯಾ ದುರು ದುರುನು? ಓಹೋ, ನೀನ್ ದುರು ದುರು ನೋಡ್ದಿರ್ಕೇನೆ ನಾನು ಎದ್ರಕೊಂಡು ಸುಮ್ಮನೆ ಆಗ್ತೀನಿ ಅಂತ ತಿಳ್ಕೊಂಡಿದ್ಯೇನು? ಎದ್ರಿಕೆ ಮಾಡಲ್ಲ ಈ ತಿಮ್ಮಜ್ಜಿ. ಹಾ ನಡಿ ನಡಿ, ನನ್ನ ಮುಂದೆ ಅಲ್ಲ ನಿನ್ನ ಆಟ ನಡಿಸಾಕ್ ಬರೋದಿಲ್ಲಿ, ನಡಿ ನಡಿ. ಲೇ ಪೆದ್ದಿ, ಈ ಕಿವುಡ್ದಿಮ್ಮಿ ಬಂದ್ಲು ಅಂತ ಉಳ್ಕೊಂಡಿದ್ಯಾ ಇವತ್ತು? ನಿನ್ಗೈತೆ ಕಣೆ, ಯಾವತ್ತಾದ್ರೂ ಸಿಕ್ಕಾಕಂಡೆ ಸಿಕ್ಕಾಕಂತೀಯಾ? ಐತೆ ನಿನಗೆ, ನನ್ ತಗೆ ಸುಳ್ಬೋಗ್ಳದೆ ಅಲ್ವಾ ನೀನು? ಹಾ ನಾನು ಹೇಳಿದ್ದೆ ಬೇರೆ ಅಂಗಡಿ, ನೀನು ಹೋಗಿರೋದು ಅವನ ಅಂಗಡಿಗೆ. ಹಾ ಅದು ಅಲ್ದೇನೆ ತಪ್ಪಿಸ್ಕೊಂಡು ಹೋಗಿ ಅವ್ರ ಮನೆಗೆ ಸೇರ್ಕೊಂಡಿದೀಯಾ. ಹೋಗೆ, ಇನ್ನ ಏನ್ ಮಾತಾಡ್ತಾ ಇದ್ಯಾ, ಹೋಗು ಸಾಕು. ಅಯ್ಯ ಅಜ್ಜಿ, ಹೆಂಗ ಅಮ್ಮನ ಎದ್ರಿಸಿ ಓಡಿಸ್ಬಿಟ್ಟೆ ಯಪ್ಪ, ನನಗ್ ಭಯವಾಗಿತ್ತು ಯಪ್ಪ, ಎಲ್ಲ ಅದಿತೈತ ಅಮ್ಮಯ್ಯ ಅಂತಾನ ನನ್ ಮುದ್ದು ಅಜ್ಜಿ. ಸಾಕ್ ಸಾಕು ಮುತ್ ಕೊಟ್ಟಿದ್ದು. ಹಾ ನೀನು ಅಷ್ಟೇನೆ, ಹಿಂಗೆಲ್ಲ ನಾ ಸುಳ್ಳು ಪಾಳು ಹೇಳಕ್ ಹೋಗ್ಬೇಡ. ನಿಮ್ಮ ಅಮ್ಮ ಇಂತಾಗೆ ತಿರ್ಗಿ ನಾನು ಸಿಗೆ ಬಿದ್ರೆ ನಾವಿಲ್ದೇ ಇದ್ದಾಗ ಅಷ್ಟೇನೆ ಏರಿಕ್ತಾಳೆ. ಹಾ ಹಂಗ. ಹ್ಞೂ ಸರಿ ಬಿಡಜ್ಜಿ, ಇನ್ಮೇಲೆ ಸುಳ್ಳು ಹೇಳಲ್ಲ. ಅಮ್ಮ ಯಾವ ಅಂಗಡಿಗೆ ಹೋಗು ಅಂಬುತ್ತ ಅದೇ ಅಂಗಡಿಗೆ ಹೋಗ್ತೀನಿ. ನನಗೆ ಗೊತ್ತಿರ್ಲಿಲ್ಲ ಅಮ್ಮ ಒಯ್ತೈತೆ ಅಂತನ. ಹ್ಮ್ ಮಂಜನ್ ಮಾತು ಕೇಳಿ ಕಾಂತಣ್ಣನ ಅಂಗಡಿಗೆ ಹೋದೆ. ಹ್ಮ್ ಅದು ಅಲ್ಲದೆ ಅಲ್ಲಿಗೆ ಹೋಗುವ ಅಷ್ಟೊತ್ತಿಗೆ ನನಗೆ ಎಲ್ಲ ಮರ್ತೋಗಿತ್ತು, ಅಮ್ಮ ಏನೇನ್ ಹೇಳಿತ್ತು ಅಂತನ. ಹ್ಮ್ ಬಿಡು, ಇನ್ಮೇಲೆ ಒಂದ್ ಐದ್ರಕ್ಕೆ ಬರಿಸ್ಕೊಂಡು ಹೋಗ್ತೀನಿ ಆಳಕ್ಕೆ ಏನೇನ್ ತರಬೇಕು ಅಂತನ. ನನಗೆ ಇಲ್ಲಿಂದ ಹೋಗೋ ಅಷ್ಟೊತ್ತಿಗೆ ಮರ್ತೋಗುತ್ತೆ ಎಲ್ಲನ, ಯಾರನ್ನ ಮಾತಾಡ್ಸಿರೆ. ಪದ್ದು, ಇನ್ಮೇಲೆ ನಾನು ಇರ್ತೀನಲ್ಲ, ಅಂಗಡಿಗೆ ಹೋಗ್ಬೇಕು ಅಂದ್ರೆ ನಾನು ಕೇಳು ಏನೇನ್ ತರಬೇಕು ಅಂತ ನಾ ಎಲ್ಲ ಚೀಟಾಗೆ ಬರ್ಕೊಡ್ತೀನಿ. ಬರ್ಕೊಂಡ್ ತಕೊಂಡ್ ಹೋಗಿ ಕೊಟ್ರೆ ಆ ಕೊಡ್ತಾರೆ ಅಂಗಡಿಯವ್ರು, ಅವಾಗ ಅವಾಗ ಮರೆಯಲ್ಲ. ಹಾ ಹ್ಞೂ ಸರಿ ಆತು, ಹಂಗೆ ಮಾಡ್ತೀನಿ ಪಟ್ಟು. ಹಾ ಗುಲಾಬಿ ಹೋಗೆ ಹೋಗಿ ಕಾಪಿ ಕಾಸ್ಕ ಬರಕ್ ಹೋಸರ್ಗುನು, ಕಾಪಿ ಕುಡಿಯಂಗಾಗಿತ್ತು ನನಗೆ. ಹಾ ಯಾಕ ತಲೆ ಬೇರೆ ನೈತೈತಿ. ಸರಿ ಆಯ್ತು ತಿಮ್ಮಜ್ಜಿ, ಕಾಸ್ಕ ಬರ್ತೀನಿ, ಕೂತ್ಕೊಂಡಿರ್ರಿ. ಈ ನನ್ನ ಮೊಮ್ಮಗಳು ನನ್ನ ಮೊಮ್ಮಗಳು ಇರೋದಕ್ಕೆ ಮತ್ತೀಗ ನನ್ನ ಮಗ ಇವತ್ತು ಸಾವುಕಾರ ಸಿದ್ದಪ್ಪ ಅಂತ ಅನ್ನಿಸ್ಕೊಂಡಿರೋದು ಈ ಊರಾಗಿ. ಇವಳೇ ಅದೃಷ್ಟವಂತೆ ನಮ್ಮ ಮನೆಗೆ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.